ನಿಕ್ಲ ಕೆಲವರು ಸೌಜನ್ಯ ಇಲ್ಲ ಪೋದು ಬರ್ಪನಗುಲು ಉಲ್ಲೇರು, ಸಹಾನುಭೂತಿ ತೋಜುನಗುಲ್ಲೇರು, ಯಾನವನ್ ಒಪ್ಪುಜಿ 13 ವರ್ಷದ ಮಗಳ ಸಾಧ್ಯ ಅಂತೀನಿ ಇತ್ತೆ ದೇಗ ಕೆದಕುವರು ಮಗುಲು. ವಾವ ರಾಜಕೀಯರು ಏರೇರು ಸೈಪೇರು ಎಂಚಿನಂಡೈకి ಧರ್ಮಸ್ಥಳ ಕಾರಣತ್ತ, ವೀರೇಂದ್ರ ಹೆಗ್ಡೆಯರ ಕಾರಣತ್ತ. ನಿಗಲೆ ಮಸ್ಸರ ಉಂಡಡು ಬೇತ ಕೋಡಿ ತೋಜಲೆ. ಇನಿ ಧರ್ಮಸ್ಥಳದ ದೇವರನ ಕೀರ್ತಿ ಮಾತೆರಗಲ ಈ ಭೂಲೋಕಡೊಂಜಿ ಸ್ವರ್ಗಲೋಕ ಅದು ಬದುಕು ಕೊರ್ತನು. ನಮ್ಮ ಇತ್ತೆ ಒಂಜಿ ಪರೀಕ್ಷೆದ ಕಾಲಡುಲ್ಲ ನಮಕ್ ಒಂದು ಒಂಜೇ ಸರ್ಕಾರ ತೂಯಿನತ್ತು ಧರ್ಮಸ್ಥಳ. ನೆಲ್ಯಾಡಿ ಬೀಡು ಹೊಯ್ಸಳರ ಕಾಲೊಡ್ದಿಂಚಿ ಧರ್ಮ ರಕ್ಷಣೆ ಮಲ್ದಿನಂಚಿನ ಒಂಜಿ ಕುಟುಂಬ. ಹೊಯ್ಸಳರು ಬೊಕ್ಕ ವಿಜಯನಗರದಗುಲ್ ಬತ್ತೇರು, ಐಟಲ ಕೃಷ್ಣದೇವರಾಯರು, ರಾಮದೇವರಾಯರು. ಒಂದೇ ಗುಮ್ಮಟನ್ನು ಉದ್ಘಾಟನೆ ಮಲ್ಪರ ಬೈದಿನಿ ರಾಮದೇವರಾಯರು. ಆ ನಂತರ ಕೆಳದಿದಗುಲ್ ಬತ್ತೇರು, ಐಡ್ ಬೊಕ್ಕ ಮೈಸೂರು ಸಂಸ್ಥಾನದಗುಲ್ ಬತ್ತೇರು, ಟಿಪ್ಪು ದಿವಾನ್ ರಾಯರು, ಹೈದರಾಲಿ ದಿವಾನ್ ರಾಯರು. ಐಡ್ ಬೊಕ್ಕ ಬ್ರಿಟಿಷರ್ನ 200 ವರ್ಷ ಆಂಡ್. ಐಡ್ ಬೊಕ್ಕ ಇನಿ 72 ವರ್ಷ ನಮನ ಭಾರತದ ಪ್ರಜಾ ಸರ್ಕಾರಗಾಂಡ್. ಏರೆಗಳ ಧರ್ಮಸ್ಥಳವನ್ನು ಕಿಂಜಿ ಮಲ್ಪರ ಆತಿಜಿ ಮಾತಾಡ್ಲ ಪ್ರಯತ್ನ ಮಲ್ತದ ಪರ ಮತ್ಸರ ಪಟ್ಟದ ಪರ ಯಾವ ಒಂಜಿ ದೇವಸ್ಥಾನ ಈತ ಅಹಿಂಸಾ ರೀತಿ ಎಂಚ ನಡಪುಂಡು ಜನಕುಲು ಇಡಗ ದಾಯಗಿ ದಕ್ಷಿಣ ಭಾರತೋಡು ಮಾತೆರ್ಲ ಹೆಚ್ಚಿಗೆ ಬರೋಂದುಲ್ಲೇರು. ಈ ಮತ್ಸರಂತೂ ಮಾತ ವರ್ಗಡ್ಲ ಇಪ್ಪರ ಸಾಧ್ಯ ಉಂಡು, ಮಾತ ದೇಶಗಳ ಒಂದು ಮತ್ಸರ ಮುಟ್ಟುದು ಪರಲ ಯಾವ. ಇನಿ ಮಾತ ಪಕ್ಷದಗಲೇನು, ಮಾಶ ಧರ್ಮದಗಲೇನು, ಮಾತ ಜಾತಿದಗಲೇನು ಒಂಜೇ ವೇದಿಕೆ ಕೊಣದ ನಿತ್ತಿನಂದಾಂಡ ಅವು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಧರ್ಮಸ್ಥಳ ಮಾತ್ರ. ಬೇತೆ ಎರೆಗಿಲ ಅವು ಸಾಧ್ಯ ಆತಿಚ್. ವಾ ಧರ್ಮ ಪುಟ್ಟೋರ್ ತುಂಬ ಒಂಜಿ ಮಾನವ ಧರ್ಮ ಅಂದುಪ್ಪುಂಡು, ಐಕ್ ಜಾತಿಚ್. ಮಾನವೀಯತೆ ಓಲುಂಡ ಅವಳು ಧರ್ಮ ರಕ್ಷಣೆ ಆಪುಂಡು. ಮಾನವೀಯತೆನೇ ಇದ್ದಿಂದ ಅವಳು ದಾಳ ಆಪುಚ್. ಇಡೀ ರಾಮಾಯಣ ಪರಿಶುದ್ಧ ಓಲ ಏನು ಬಂಡ ಸೀತೆಗೆ ಅಗ್ನಿಕುಂಡ ಮಲ್ತಿ ಒಕ್ಕ ಅವೇಡು ಬೊಕ್ಕ ಸೀತೆ ಏತ ಪವಿತ್ರತೆ, ಆ ರಾಮಾಯಣಗೆ ಏತ ಮಹತ್ವ ಬತ್ತನ ಬಣ್ಣ ವಿಶೇಷ. ಪುರಾಣಡು ಸಮುದ್ರ ಮಂಥನಾನಗ ಸುರು ಬತ್ತಿನಿ ವಿಷಯನೇ, ಐಡ್ ಬೊಕ್ಕ ಬತ್ತಿನಿ ಅಮೃತ. ಒಂದು ಕಾಪುನ ಪೊರ್ತು. ಈ ಕಾಪುನ ಪೊರ್ತುನು ಎಂಕುಲು ರಾಜಕೀಯವಾದ ಪತಂಪೋರೆ ಬಲ್ಲಿ ಇನಿಕ್ಲ ಕೆಲವರು ಸೌಜನ್ಯ ಇಲ್ಲ ಪೋದು ಬರ್ಪನಗುಲು ಉಲ್ಲೇರು, ಸಹಾನುಭೂತಿ ತೋಜುನಗುಲ್ಲೇರು, ಯಾನವನ್ ಒಪ್ಪುಜಿ 13 ವರ್ಷದ ಮಗಳ ಸಾಧ್ಯ ಅಂತೀನಿ ಇತ್ತೆ ದೇಗ ಕೆದಕುವರು ಮಗುಲು.
ಜನ ರಾಜಕೀಯ ಮಲ್ಪುನೇಟ್ ಮಲ್ಪೋಡು. ವಾವ ರಾಜಕೀಯ ಏರೇರು ಸೈಪೇರು ಎಂಚಿನಂಡೈಕ್ ಧರ್ಮಸ್ಥಳ ಕಾರಣತ್ತ, ವೀರೇಂದ್ರ ಹೆಗ್ಡೆಯರ ಕಾರಣತ್ತ. ನಿಗಲೆ ಮಸ್ಸರ ಉಂಡು ಬೇತ ಕೋಡಿ ತೋಜಲೆ. ಇನಿ ಧರ್ಮಸ್ಥಳದ ದೇವರನ ಕೀರ್ತಿ ಮಾತೆರೆಗಲ ಈ ಭೂಲೋಕಡು ಒಂಜಿ ಸ್ವರ್ಗಲೋಕ ಅದು ಬದುಕು ಕೊರ್ತನು. ಎಂಕುಲು ಸೈತಿ ಬೊಕ್ಕಲ ಧರ್ಮಸ್ಥಳ ಎಂಕಲ್ನ ಬೆತ್ತಡಿ ಪುಣು, ಎಂಕಲ್ ಪುಟ್ಟನಗಲ ಎಂಕಲ್ನ ಅಪ್ಪೆ ಅಮ್ಮೆ ಧರ್ಮಸ್ಥಳದ ಪುದರ್ ಪಂಡದು ಪೆದ್ಮೆದಿ ಲಕ್ಕದೇರು. ದಾಯಕ ನಿಕುಲು ರಾಜಕೀಯ ಮಲ್ಪುವಾರ್. ಮದತ್ ಮದತ್ ಬುಳ್ಳೆ. ಖಂಡಿತ ನಮ್ಮ ಮಾತೆರ್ಲ ಒಟ್ಟಾಕ ಆ ಜಾಗದ ಕೀರ್ತಿನ ಬುಳೆಪವರ ಏನು ಸಾಧ್ಯ ಉಂಡು ಹೋರಾಟ ಕೊರ್ಕ, ಜನಕ್ಕೆ ಮನವರಿಕೆ ಮಲ್ಪುಗ. ಇನಿ ಧರ್ಮಸ್ಥಳ ಬಂಡ ಇನಿ ಇಡೀ ಇಶ್ಯೂಗ್ ಮಲ್ಲ ಪುದರಾನೆ. ಬೇತೆ ಬೇತೆ ಜನಗಳನ್ನ ದುಷ್ಟ ಷಡ್ಯಂತ್ರನಗಲಿಡಿದ ಇಡೀ ಇಶ್ಯೂಗೆ ಒಂಜಿ ಪುದರಾನೆ. ಇನಿ ಭಾರತ ಸರ್ಕಾರ ಏನ್ ರಾಜ್ಯಸಭಾ ಸದಸ್ಯರು ಮಲ್ದನು, ಕಂಚಿ ಮಲ್ದಿಜೇರು, ಪುರಿಕ್ ಮಲ್ದಿಜೇರು, ಕೇದಾರ ಮಲ್ದಿಜೇರು, ಅಥವಾ ದ್ವಾರಕಾದಾಗಲೇನ್ ಮಲ್ದಿಜೇರು, ದಾಯ ಮಲ್ದೇರು. ಇನಿ ಒಂಜಿ ಭಾರತ ದೇಶದ ಒಂಜಿ ಧಾರ್ಮಿಕ ಮಂತ್ರಿ ಆಪಿನಂಚಿನ ಯೋಗ್ಯತೆ ಇತ್ತು ನಾವು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಮಾತ್ರ, ಬೇತೆ ಎರಗಲ ಇಜ್ಜಿ. ದೇಕಡೆ ಸರ್ವಧರ್ಮ ಭಾವನೆ ಅರ್ನ ಆತ್ಮೋಡು ಉಂಡು. ಆನ ಮುಂದೆ ಒಂಜಿ ಭಾವನೆ ಇತ್ತಿನಂಚಿನ ವ್ಯಕ್ತಿ ಇನ್ನು ಶಾಂತಿ ಪಾರಿಶೋತಕ ಪ್ರಶಸ್ತಿ ಕೊರಡುತ್ತನು ಪದ್ಮ ವಿಭೂಷಣೆ ಅತ್ತ ಭಾರತ ರತ್ನ ಕೊರ್ನಲ ಅರ್ನ ಕೀರ್ತಿಗೆ ಕಡಿಮೆ ಉಂಡು. ಅರ್ನ ಯೋಜನೆ ಇನ್ನು ಸರ್ಕಾರಗಳು ಮಲ್ಪರ ಸಾಧ್ಯ ಆವಚ್ಚು. ಆರ್ ಮಲ್ತಿನ ಇನ್ನು ಗ್ರಾಮೀಣ ಅಭಿವೃದ್ಧಿ ಕೆಲಸ ಇನಿ ವಾ ಪುಟಕಲ ಎರೆನ ತೂವರ ಸಾಧ್ಯ ಐತಿ, ನಮ್ಮ ತೂವೊಂದುಲ್ಲ. ಅಹಿಂಸಾ ಪದ್ಧತಿ ಒಂಜಿ ಮಾತ್ರ ನಮನ ಖಂಡಿತ ಬದುಕವರ ಸಾಧ್ಯ ಉಂಟು. ಇಜ್ಜಿಂಡ ನಮಲ ನೇಪಾಳ, ಬಂಗ್ಲಾ ಬೊಕ್ಕ ಶ್ರೀಲಂಕಾದ ಲೆಕ್ಕನೆ ಅವರ ಸಾಧ್ಯ ಉಂಟು. ಒವ್ವೆ ಒಂಜಿ ಜಾತಿ ಒಂಜಿ ಧರ್ಮ ದಾಲಾಪುಜಿ, ಮಾನವೀಯ ಧರ್ಮ ಮಾನವೀಯತೆ ಅಹಿಂಸವಾದಿ ಮಾತ್ರ ಈ ದೇಶವರಿಯಾರ ಸಾಧ್ಯ ಉಂಟು. ಅನೇಕ ರಾಜರು ಈ ಪರಂಪರೆಯನ್ನು ಪತ್ತೊಂಬೈದಿನೇನಿ ವೀರೇಂದ್ರ ಹೆಗ್ಡೆ ನೆಲ್ಯಾಡಿ ಬೀಡಿದಾರೆ. 516 ವರ್ಷ ದುಂಬು ವಾದಿರಾಜ ಯತಿಲ್ ಪಂತೇರು ಒಂದು ಕುಡುಮಾತ ಒಂದು ಧರ್ಮಸ್ಥಳ ಅನ್ನ. ಇನ್ನು ಧರ್ಮಸ್ಥಳ ಪುದರ್ ಕೊರ್ನೆ ಇತ್ತು ನನ್ನ ವಾದಿರಾಜಿ ತಂತಿರ್ಲಿ, ವಾದಿರಾಜ ಯತಿಲ್ ಕೊಡ್ತೀನಿ. 512 ವರ್ಷ ಏನಾಯ್ತು ಇನ್ನು ಮತ್ಸರ ಪಡೆಯೋಡು ಆ ಕೀರ್ತಿನ 52 ವರ್ಷ ಅಂಡಲ ನೀವು ವೀರೇಂದ್ರ ಹೆಗ್ಡೆಯರು ಪತ್ತೊಂಬ ಒಂದುಲ್ಲೇರು. ಭಗವಂತರಿಗೆ ನನಾತ ಆಯುಷ ಆರೋಗ್ಯ ಸತ್ಯಪ್ರಜ್ಞೆ ಕೊರಡು ಎಂಕುಲು ನಟ್ಟೋಡು. ಒಂದೇನು ಸೈಸನ್ನು ಶಕ್ತಿ ಉಂಡು. ಮರಣೆಂಜಿ ಮಾತ ಮುಕ್ತೇಶ್ವರನ ಸಭೆಟ್ಟು ಒಂಜಿ ಭಾಷಣ ಮಲ್ತೇರು. ಆ ಭಾಷಣ ಏನು ಪಂಡೇರ್ ಪಂಡ ಎಂಕ್ ಜನಕಲ್ನ ದುರ್ಜನ ದೂರು ಷಡ್ಯಂತ್ರದ ಮಿತ್ತು ಎಂಕದಾಲ ಬೇಜಾರಿಜ್ಜಿ, ಎನ್ನ ಧರ್ಮದೇವತೆ ನೋಡ್ಲ ನನ್ನ ತಪ್ಪು ಬತ್ತುವರ ಅನ್ನೋ ಒಂಜಿ ಬೋಡಿಗೆ ಒಂದೊಂದು ಮಾತ್ರ ಪಂಡೇರ ತಂದೆ ಆರು ಜನಕಲ ಏರ್ನ ದೂರುಗಳತ್ತು ಬೋಡಿದಿಜೇರು. ಅಂಚಿನ ಒಂಜಿ ಆತ್ಮ ಹೃದಯ ಇತ್ತಿನ ಆರ್ನ ಒಂಜಿ ಭಕ್ತಿ ಶಕ್ತಿ ಈ ನಾಡಿಗೆ ಬೈದಂಡು ಐತ ಮೀದ್ ಜಾಸ್ತಿ ನಮಕ್ ದಾದ ಬೋಡು. ಧರ್ಮಸ್ಥಳ ಬಂಡ ನಮಕ್ ಇನ್ನು ಏತೋ ದೇವಪುರುಷರು ದೈವಲಾತ ಅವು ಇನಿ ಮೂಜಿ ಅಲ್ತಿರ್ದು 3 ಕಿಲೋಮೀಟರ್ ಅಂಚಿ ಸತ್ಯನಾಪುರ ಉಪ್ಪುನ್ ಸಿರಿನ ನಾಡು ಉಜಿರೇಡು. ಇನಿ ಅಬ್ಬಗದಾರಗ ಇಪ್ಪು, ಕಲ್ಕುಡೆ ಇಪ್ಪು, ಕೋಡ್ದಬ್ಬು ಇಪ್ಪು, ಅನೇಕ ದೈವಲು ಇನಿ ಗಂಧ ಧರ್ಮಸ್ಥಳದ ಗಂಧ ಪ್ರಸಾದೋಡು ಇನಿ ದೈವಾದಿನಿ ತುಳುನಾಡೋಡು ಮೇರೆ ಒಂದುಲ್ಲೇರು. ಒಂದಕ್ಕೆ ಮಾತಾರ ಅಲ್ತ ಶಕ್ತಿನ ಅಳತೆ ಮಲ್ಪರೆ ಎರೆಗಿಲ ಸಾಧ್ಯ ಒಂದು ಏರಾಂಡಲ ಅಲ್ತ ರಾಜಕೀಯ ಮಲ್ತದ ಯಾನ ಆಯ್ತು ಒಂಜಿ ಓಟು ಜಾಸ್ತಿ ಪಡವೆನ್ ವೇಂಡ ಧರ್ಮಸ್ಥಳದ ಖಂಡಿತ ಮಂಜುನಾಥ ದೇವರೇ ಹಾಗೆ ಬೆಂಬಲ ಇಜ್ಜಿ ಒಂದು ಖಂಡಿತ. ನಾನು ಮೆಚ್ಚುವೆ ಸಿದ್ದರಾಮಯ್ಯರನ್ನ ಸರ್ಕಾರ. ಇನ್ನು SIT ದಂಚಿನ ಒಂದು ಅಗ್ನಿಕುಂಡ ಪರೀಕ್ಷೆ ಮಲ್ತಾರತ್ತ, ಖಂಡಿತ ಆ ಪರೀಕ್ಷೆ ಮಾತಾಡಲು ಶುದ್ಧ ಅವಡು, ಐಟು ತಪ್ಪು ಮಲ್ತಿನ ಶಿಕ್ಷೆ ಅವಡು, ತಪ್ಪು ಮಲ್ಪಂದ್ರೆ ಆಯ್ತ ಪ್ರತಿಫಲ ಅನುಭವಿಸೋಡು ಅನ್ಪಣದೆ ಆ ಮಂಜುನಾಥ ದೇವರ ನಟೊಂದೆ ಅನ್ನ ಪಾತ್ರ ಮುಗಿಪೆ. ಜೈ ಹಿಂದ್.
ಸಮಾರಂಭದಲ್ಲಿ ಹಿರಿಯ ನ್ಯಾಯವಾದಿಗಳಾಗಿರುವಂತಹ MK Vijay Kumar ನಮ್ಮ ಜೊತೆ ಇದ್ದಾರೆ. ಒಂದ್ ಮಾತು ನೆನಪಾಯ್ತು, ಧರ್ಮಸ್ಥಳದ ಪೂಜ್ಯ ಹೆಗ್ಗಡೆಯವರಿಗೆ ತಾನೊಬ್ಬ ನ್ಯಾಯವಾದಿ ಆಗಬೇಕು ಅಂತ ಆಸೆ ಇತ್ತಂತೆ. ಆದ್ರೆ ಏನ್ ಮಾಡೋಣ, ಮಂಜುನಾಥ ಸ್ವಾಮಿ ಧರ್ಮ.